ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮದ ಐವತ್ತನೇ ಭಾಗ, ಹರ್ಷದ ಭಾಗ, ಐವತ್ತನೇ ಭಾಗ ಅಂತ ಭಾಳ ಎಲ್ರಿಗೂ fifty, twenty nine, twenty five ಇವೆಲ್ಲವೂ ಒಂದು ಮೈಲುಗಲ್ಲು ಅಲ್ವಾ? ಅದರಿಂದ ಸಪೋರ್ಟ್ ಮಾಡಿರ್ತಕ್ಕಂತಹ ಎಲ್ಲ ವೀಕ್ಷಕ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಡೇಟ್ ಪ್ರಕಾರ ಯಾವಾಗೋ ಗೊತ್ತಿಲ್ಲ, ಸೆಪ್ಟೆಂಬರ್ ಏಯ್ಟೀನ್ತ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅನ್ಕೋತೀನಿ. ಸೊ ಒನ್ ಇಯರ್ ಆಯಿತು. ಒನ್ ಇಯರಲ್ಲಿ ಬಾಬಾ ಮಿರಾಕಲ್, ಸಮರ್ಥ ಬಾಬಾ ಮಿರಾಕಲ್ ಅನ್ನೋ ಥರ ಇವತ್ತು ಬೆಳಗ್ಗೆ ಬಂದೆ ಅಕ್ಕಲಕೋಟೆಯಿಂದ. ಸರ್ವೇ ಜನ ಸುಜನೋ ಭವಂತು, ಸರ್ವೇ ಸುಜನ ಸುಖಿನೋ ಭವಂತು ಅಲ್ವಾ? ಎಂದಿನಂತೆ ನಮ್ಮ ಕಾರ್ಯಕ್ರಮ ಶುರು ಮಾಡೋಣ. ದಯಮಾಡಿ ಕ್ಷಮಿಸಿ, ವಿಷಯ ಹೂರಣ ಇನ್ನೂ ರೆಡಿ ಇಲ್ಲ, ಉಂಗುರದ್ದು ಫಿಫ್ಟಿಯತ್ ಕಾರ್ಯಕ್ರಮದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ ನಾನು. ಸೊ ಇವತ್ತಾಗೋಲ್ಲ, ಅದರಿಂದ ಎಂದಿನಂತೆ ಬ್ಯುಸಿ ಇದ್ದೀನಿ. ಮತ್ತು ಅದು ಇದು ಇರುತ್ತಲ್ವ, ಕಾರ್ಪೊರೇಟ್ ಜಾಬ್ಸ್ ವರ್ಲ್ದು ಬ್ಯುಸಿ ಮಾಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಅದರಿಂದ ನೆಕ್ಸ್ಟ್ ಮುಂದಕ್ಕೆ ಹಾಕಬೇಕಾಗಿ ಬಂದಿದೆ ಕಾರ್ಯಕ್ರಮ. ವೀಕ್ಷಕರು ಯಾರ್ಯಾರು ಅಂತ ನೋಡೋಣ. ಹ್ಞೂ ನನ್ನ ತಂಗಿಯಾಗಿರ್ತಕ್ಕಂತಹ ಪ್ರಿಯಾಂಕಾ ಹಿರಿಯೂರಿನಿಂದ ಹಾಯ್ ಅಣ್ಣ, ಹ್ಯಾಪಿ ಜರ್ನಿ ಅಂತ ಹೇಳಿದ್ರು, ತುಂಬ thanks. ಹಾಗೆ ಪೂರ್ಣಿಮಾ ಮುರಳಿ, ಹಾಗೆಯೇ ಅರ್ಚನಾ, ಪ್ರತಿಯೊಬ್ಬರು ಪ್ರಸನ್ನ, ಪ್ರತಿಯೊಬ್ಬರು ವಿಶ್ ಮಾಡಿದವರು ಎಲ್ರಿಗೂ ಹ್ಯಾಪಿ ಜರ್ನಿ ಹೇಳೋದಕ್ಕೆ ಸಂತೋಷ. I landed safely by Bhagavan ದಯಾ. ಉತ್ತರ ಕರ್ನಾಟಕದ ಮುಂದೆ ಎಷ್ಟು ಒಂದು ಮುಗ್ಧರು, ಆಮೇಲೆ ಎಷ್ಟೊಂದು ಆನಂದ ಭರಿತರಾಗಿರ್ತಾರೆ. ನಾನು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಭೇದ ಮಾಡ್ತಾ ಇಲ್ಲ, ಯಾಕೆಂತಾರೆ ಅಲ್ಲಿ ಹಳ್ಳಿಗಳ ಗಾಡು ಜನಗಳು ಎಷ್ಟೊಂದು ಭಕ್ತಿ ಮತ್ತು ಇದರಿಂದ ಇದ್ರು ಅಂತ ನಾವು ಅಲ್ಲಿ ಹೋಗಿ ನೋಡಬೇಕು ಅಲ್ವಾ? ದಕ್ಷಿಣ ಕನ್ನಡದ ಭಕ್ತಿ ಇಲ್ಲ ಅಂತ ಹಾಗೆ ಹೇಳ್ತಾ ಇಲ್ಲ, don't create controversy. So ನಾನು ಒಂದು ಎರಡು ಮೂರು ಅನುಭವಗಳನ್ನು ನಾನು ಆಫ್ಲೈನ್ ಹಂಚ್ಕೊಳ್ತೀನಿ ನಿಮ್ಮ ಹತ್ರ, ಆಮೇಲೆ ಈ ಕಾರ್ಯಕ್ರಮ ಶುರು ಮಾಡೋಣ. ಯಾಕಂತಂದರೆ ಕಣ್ಣಲ್ಲಿ ನೀರು ಬರತಕ್ಕಂಥ ಸಿಚುಯೇಷನ್ಗಳು ಎರಡು ಮೂರು ಅಲ್ಲಿ ನನಗಾಯಿತು ಏಳು ದಿನ ಪ್ರವಾಸದಲ್ಲಿ. ಓಕೆ, ಅದೇನು ಅಂತ ಇನ್ನೊಂದು ಫೋರಮಲ್ಲಿ Facebook, sorry WhatsApp, YouTube live ಬಂದು ಹೇಳ್ತೀನಿ ನಿಮಗೆ. ಓಕೆ, ಸೊ ಮೇದಿನಿ ಕೆಸುವಿನ ಮನೆಯವರ ಪುಸ್ತಕವನ್ನು ಮತ್ತೆ ತೋರಿಸಿ ಅಂತ ಕೇಳಿಕೊಂಡಿದ್ದೀರಾ. ಎಲ್ಲೋ ಇದೆ ನೋಡಿ, ಮೇದಿನಿ ಕೆಸುವಿನ ಮನೆಯವರು ಬರೆದಿರ್ತಕ್ಕಂತಹ ಶ್ರೀಧರ ಸ್ವಾಮಿ, ಮಕ್ಕಳಿಗಾಗಿ ಶ್ರೀ ಶ್ರೀಧರ ಸ್ವಾಮಿ ಅಂತ. ಓಕೆ ಮೇದಿನಿ ಅವರೇ, thanks ಹೇಳಬೇಡಿ. ಓಕೆ, ನನ್ನ ಚಿಕ್ಕದಾದ ಒಂದು ಶ್ರೀಧರ ಸ್ವಾಮಿ ಸೇವೆ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಇದು ಬೇಕಾದವರು ನಮಗೆ ಕೇಳಿ ಕೊಡ್ತೇನೆ. ಹಾಗೆಯೇ ಕೆಲವರು ಅಕ್ಕಲಕೋಟೆ ನನ್ನ ಜೊತೆ ಕಾಪಿ ಇದು ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ತೋರಿಸೋಣ. ಓಕೆ, ಇಲ್ಲಿದೆ ನೋಡಿ ಅಕ್ಕಲಕೋಟೆ ಅನನ್ಯ ಜ್ಯೋತಿ. ಸೊ ಐವತ್ತು ಭಾಗ ರಾಷ್ಟ್ರಗಳ ಮಹಾರಾಜರು ಅಕ್ಕಲಕೋಟೆ ಕರೆದು ಮಹಾದರ್ಶನವನ್ನು ನೀಡಿದರು. ಟೆಂಪಲ್ ಬೇರೆ ಕಡೆಗಿದೆ, ಆಯಿತಾ? ಆಮೇಲೆ ಸಮಾಧಿ ಮಂದಿರ ಬೇರೆ ಕಡೆಗಿದೆ. ಶಿರಡಿ ಥರ ನಾಲ್ಕು ಆರತಿಗಳು ಅಲ್ಲಿ ಕೂಡ ಆಗುತ್ತೆ. ಸಾಯಿ ಸ್ಫೂರ್ತಿ ಪಬ್ಲಿಕೇಶನ್ಸ್ ಅವ್ರದ್ದು ಪುಸ್ತಕಕ್ಕಾಗಿ ಎಂದಿನಂತೆ ಕರೆ ಮಾಡಿ, ನಂಬರನ್ನು ನಾವು ವಿಡಿಯೋ ಮೇಲೆ ಕೊಟ್ಟಿದ್ದೀನಿ. ಓಕೆ, ಶುರು ಮಾಡೋಣ. ಇವತ್ತು ಯಾರ್ಯಾರು ಕೇಳಿದ್ದಾರೆ ಅಂತ ನೋಡೋಣ ರೆಗ್ಯುಲರ್ ಆಗಿ.
Okay, Gururaj, Shambhavi Nagaraj, Sumanth, Ragini Rajajinagar, as usual Umesh Bantwal, ಮತ್ತು Ravi, next Raju, M G M G road ಅಂತ ಕೊಟ್ಟಿದ್ದಾರೆ. ಎಮ್ ಜಿ ರೋಡ್ ಅಲ್ಲ ಹಾಸ್ಪಿಟಲ್ ಇರೋದು, ಎಮ್ ಜಿ ನಗರ ಅದು, ಯಾಕೆಂದರೆ ನಮ್ಮನೆ ಅಲ್ಲೇ ಇತ್ತು. ಓಕೆ ರಾಜು. ನೆಕ್ಸ್ಟ್ ಅನೂಪ್, ಊರು ಹೇಳಿಲ್ಲ. ಹಾಗೆ ರಾಮನಾಥ್ ನಾನ್ನೂರ ಏಳು ಹೇಳಿದ್ದಾರೆ. ಸೊ ಶುರು ಮಾಡೋಣವಾ? ಹ್ಞೂ ಯಾಕಂದರೆ ಟ್ರಾವೆಲ್ ಎಕ್ಸಾಷನ್ ಇನ್ನೂ ಇದೆ. ಸೊ ಅದರಿಂದ ನೈಮಿತ್ತಿಕ ಕಾರ್ಯಕ್ರಮ ಒಂದು ಪೂಜೋಪಾದಿಯಲ್ಲಿ ಅಂದ್ಕೊಂಡಿದ್ದೇನೆ, ಆದ್ದರಿಂದ ಅದಕ್ಕೆ ಧಕ್ಕೆ ಬರದಿರೋ ಥರ. ಇನ್ನೊಂದು ಸಲ ಹೇಳ್ತೀನಿ, ಯಾವುದೇ ಕಮೆಂಟ್ಗೂ ಲೈಕ್ಗೂ ಅವಕಾಶವಿಲ್ಲ ಇಲ್ಲಿ. So it is one of the Swami ಸೇವಾ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀನಿ. ಇದರಿಂದ ಎಷ್ಟೋ ಪುಸ್ತಕಗಳು ಎಲ್ಲರಿಗೂ ರೀಚ್ ಆಗಿದೆ ಅಲ್ವಾ? ಲೈಕ್ ಆಗೋದು, ಮಾನಿಟೈಸೇಷನ್ ಆಗೋದು, it is all immaterial for Swami ಅಲ್ವಾ? ವಿಷಯ ಹೂರಣ ಏನಿದೆ, ಸ್ವಾಮಿ ಬಗ್ಗೆ ತಿಳ್ಕೊಬೇಕಾದವರು ಪುಸ್ತಕಕ್ಕಾಗಿ ಕರೆ ಮಾಡಿ. ಶ್ರೀಧರ ಸ್ವಾಮಿ ಪುಸ್ತಕ ಅವರು ಮೇದಿನಿಯವರು ಕಳಿಸ್ಕೊಡ್ತಾರೆ. ಆಮೇಲೆ ಅಕ್ಕಲಕೋಟೆ ನನ್ನ ಜೊತೆ ನಾನು ನಿಮಗೆ ಕಳಿಸ್ಕೊಡ್ತೇನೆ. ಓಕೆ, ಧ್ವನಿಯಿಂದ ಗೊತ್ತಾಗ್ತಾ ಇರ್ಬೋದು ಟ್ರಾವೆಲ್ ಎಕ್ಸಾಷನ್ ಇನ್ನೂ ಇದೆ ಖಂಡಿತ ಸ್ನೇಹಿತರೆ. ತುಂಬ thanks. ಶುರು ಮಾಡೋಣವಾ? ಗುರುರಾಜ್ ನಂಬರ್ ಏಳು ಏನು ಹೇಳ್ತಾ ಇದ್ದಾರೆ ಗುರುರಾಜ್ ಅವರೇ? ಬಾಬಾ ನೋಡೋಣ. Seven and thirteen lucky number ಅಂತ ರಿಗಾರ್ಡ್ ಆಗುತ್ತೆ ಕೆಲವು ಸರ್ತಿ. ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯ ಉಂಟಾಗುವುದು, ಬಾಬಾ ಅವರನ್ನು ಪ್ರಾರ್ಥಿಸಿ ಅಂತ ಬರ್ತಾ ಇದೆ ಗುರುರಾಜ್ ಅವರೇ. ಹ್ಞೂ ಯಾರೊಬ್ಬ ಅನ್ನೋನ ವ್ಯಕ್ತಿಗಳು ನೋಡಿ, ನಮಗೆ ಬಳಗರೆ ಹೆಲ್ಪ್ ಮಾಡ್ಬೇಕು, ಬಂಧುಗಳು ಹೆಲ್ಪ್ ಮಾಡ್ಬೇಕಂತಿಲ್ಲ, ಆಪತ್ತಿಗೆ ಆದವರೇ ನೆಂಟ ಅಂತ ಅಲ್ವಾ? ಹಾಗೆ ಸೊ ಯಾರೊಬ್ಬ ಅಜ್ಞಾತ ವ್ಯಕ್ತಿ ನಿಮ್ಗೆ ಹೆಲ್ಪ್ ಮಾಡ್ತಾನೆ ಗುರುರಾಜ್ ಅವರೇ, ಬಾಬಾ ಹೇಳ್ತಾ ಇದ್ದಾರೆ. Next Shambhavi Nagaraj one one seven, ನೂರ ಹದಿನೇಳು. ಶಾಂಭವಿ ಅವರೇ, ಊರ ಹೆಸರು ತಿಳಿಸಿಲ್ಲ ನೀವು, ನೋಡೋಣ ಬಾಬಾ ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ. ದಯಮಾಡಿ ಇನ್ನೊಂದ್ಸಲ ಸ್ಟ್ರೆಸ್ ಮಾಡ್ತೀನಿ, ವರ್ಷ ವಾರ ವಾರಕ್ಕೆ ಗೊತ್ತು, ವರ್ಷ ವರ್ಷ ಅಂತ ಬರ್ತಾ ಇದೆ, ಸಾರಿ. ವಾರ ವಾರ ಪ್ರತಿ ಪ್ರಶ್ನೆ ಕೇಳೋರೆ ಕೇಳಬಹುದಾ ಅಂತ ಕೇಳಿದಿರಿ, ಖಂಡಿತ ಕೇಳ್ಬೋದು. ಆದರೆ ಅದ್ರ ಮೇಲೆ ನಂಬಿಕೆ ಇಟ್ಟು ಕೇಳಿ, ಮಕ್ಕಳ ಆಟ ಥರ ಮಾಡ್ಕೊಳ್ಬೇಡಿ. ಓಕೆ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಸಿ ಎನ್ ರಮೇಶ್ ಅವ್ರಿಗೂ ಗೊಂದಲ ಉಂಟಾಗಿತ್ತು. ಅವರು ಪಾಪ ಚೀಟಿ ಹಾಕಿ ನೋಡಿದರು, ಹ್ಞೂ ಅಪಾರ್ಟ್ಮೆಂಟ್ ತೊಗೊಳ್ಳೋಣ ಬೇಡ ಅಂತ. ಸೊ ತೆಗೆದುಕೋ ನೀವು ಅಪಾರ್ಟ್ಮೆಂಟು ಅಂತ ಬಂತು. ಅವರು ಹಾಗೇ ಸಾಯಿವಾಣಿಯನ್ನು ನಂಬಿ ಮುಂದೆ ಹೋಗಿದ್ದಾರೆ. ಒಂದು ಅತ್ಯದ್ಭುತವಾದ ಅಪಾರ್ಟ್ಮೆಂಟನ್ನು ಅವರು ಪರ್ಚೇಸ್ ಮಾಡಿದರು. ಕಂಗ್ರ್ಯಾಟ್ಸ್ ರಮೇಶ್ ಅಣ್ಣ ನಿಮಗೆ. ಎಸ್, ನೂರ ಹದಿನೇಳು ಶಾಂಭವಿ ನಾಗರಾಜು. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಪ್ರೇಮಪೂರ್ವಕವಾಗಿ ಹನುಮಂತನನ್ನು ಉಪಾಸನೆ ಮಾಡಿದರೆ, ಸುಂದರಕಾಂಡವನ್ನು ಪಠಣ ಮಾಡಿದರೆ ನಿಮ್ಮ ಗ್ರಹದಲ್ಲಿ ಉಂಟಾಗಿರುವ ಗ್ರಹ ದೋಷ ತೊಲಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವು ಸಲ ಗ್ರಹ ದೋಷಗಳು ಇತ್ತು ಅಂದರೆ ಮನೆಯಲ್ಲಿ ಗೊಂದಲಗಳು, ಕಿರಿಕಿರಿಗಳು ಸ್ಟಾರ್ಟ್ ಆಗ್ತವೆ. ಆದ್ದರಿಂದ ಸುಂದರಕಾಂಡ ನೋಡಿ, ನಾನು ಆಗಲೇ ಹೇಳಿದಂತೆ ಸುಂದರಕಾಂಡ, ಹನುಮಾನ್ ಚಾಲೀಸ ಅವರು ಭಾಳ ಸ್ಟ್ರೆಸ್ ಮಾಡ್ತಾರೆ ಬಾಬಾ. ಆಮೇಲೆ ವಿಷ್ಣು ಸಹಸ್ರನಾಮ ಕೂಡ ಅಷ್ಟೇ ಅಲ್ವಾ? ಆದ್ದರಿಂದ ಆ ಥರ ಹೇಳಿದ್ದಾರೆ ಅವರು. ಓಕೆ, ಸುಮಂತ್ ನಾನ್ನೂರ ಎಪ್ಪತ್ತೊಂದು, four hundred and seventy one. Sumanth ಅವರೇ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಫೋರ್ ಹಂಡ್ರೆಡ್ ಸೆವೆಂಟಿ ಒನ್ ಬಾಬಾ ಏನು ಹೇಳ್ತಾ ಇದ್ದಾರೆ? ನಿಮ್ಮ ಸಮಸ್ಯೆ ಏನಿದೆ ನಿಮಗೆ ಗೊತ್ತು, ಸಮಸ್ಯೆ ಕೇಳುವ ಅವಕಾಶ ಇರೋದಿಲ್ಲ. ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವೆ, ಗುರುಚರಿತ್ರೆಯನ್ನು ಪಠಣ ಮಾಡು, ನನ್ನನ್ನು ನಂಬು, ನಿನ್ನ ಕೆಲಸ ಸುಸೂತ್ರವಾಗುವುದು ಅಂತ ಬರ್ತಾ ಇದೆ ಸುಮಂತ್ ಅವರೇ.
ನಾನೇನು ಕೆಲಸಕ್ಕೆ ಟ್ರೈ ಮಾಡ್ತಾ ಇಲ್ಲಲ್ಲ ಅಂತ ನೀವು ಕೇಳಬೇಡಿ, ಇನ್ ಕೇಸ್ ಟ್ರೈ ಮಾಡದೇ ಇದ್ದರೆ. ಸೊ ಅವ್ರು ಹೇಳ್ತಾ ಇದ್ದಾರೆ ನಿನ್ನ ಸಮಸ್ಯೆಗೆ. ಓಕೆ, ಆ ಥರ ಗುರುಚರಿತ್ರೆ ಬಗ್ಗೆ ಬಂದಿದೆ ಸುಮಂತ್ ಅವರೇ. Next Ragini, Rajajinagar, one two one. So ನೂರ ಇಪ್ಪತ್ತೊಂದು ರಾಗಿಣಿಯವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ, ಕೇಳಿದ್ದೀರಾ? ಬಾಬಾ ಹೇಳ್ತಾ ಇದ್ದಾರೆ, ವಿವಾಹ ಕಾರ್ಯವು ನಿಮ್ಮ ಸ್ವಗೃಹದಲ್ಲಿ ನಾಲ್ಕು ಮಾಸಗಳಲ್ಲಿ ನಡೆಯುವುದು. ನನ್ನ ಚರಿತ್ರೆ ಪಠಣವನ್ನು ಮಾಡಿ ಕಲ್ಯಾಣಗಳು ತಪ್ಪದೇ ನಡೆಯುತ್ತವೆ. ನೋಡಿ, ಹಾಗಾದರೆ ಮದುವೆ ಆಗಿದ್ರೂ ಸಹ ಆಗಿದೆಯಲ್ಲ ನನಗೆ ಗೊತ್ತಿಲ್ಲ, ಅದನ್ನು ಬೇಕಾಗೂ ಇಲ್ಲ. ಸೊ ಮದುವೆ ಆಗ್ಬಿಟ್ಟಿದ್ದೀರಲ್ಲ ಉಮೇಶ್ ಅಣ್ಣ ಅವರೇ ಅಂತ ಕೇಳಿದರೆ ಆ ಆ ಒಂದು ಫಿಲ್ ಅಪ್ the blanks ನಿಮ್ಮ ಸಮಸ್ಯೆಯನ್ನು ಬಿಂಬಿಸುತ್ತೆ. ಅಂದರೆ ಸಮಸ್ಯೆ ಇಟ್ಕೊಂಡು ಕೇಳಬೇಕು ನೀವು. ಆ ಸಮಸ್ಯೆ ಅಂದರೆ ವಿವಾಹ ಕಾರ್ಯವಂತ ಅಂತ ಅಲ್ಲ, ನಿಮ್ಮ ಯಶಸ್ಸು ನಾಲ್ಕು ಮಾಸಗಳಲ್ಲಿ ನಡೀತದೆ, ನಿಮ್ಮ ಯಶಸ್ವಿ ಆಗ್ತೀರಿ ನೀವು ಆ ಪ್ರಾಜೆಕ್ಟಲ್ಲಿ ಅಂತ. ಅವ್ರ ಚರಿತ್ರೆ ಪಠಣ ಮಾಡಬೇಕು, ಕಲ್ಯಾಣ ತಪ್ಪದೇ ನಡೀತದೆ ಅಂತ ಬರ್ತಾ ಇದೆ. ಆಯಿತಾ? Okay, next Umesh Bantwal, regular viewer. ಖಂಡಿತ ಮಳೆ ಬಗ್ಗೆ ಕೇಳೇ ಕೇಳ್ತೀನಿ ನಾನು. ಬಂಟ್ವಾಳ ಉಮೇಶ್ ಅವರೇ, ಹ್ಞೂ ವಿಜಾಪುರದಲ್ಲಿದ್ದೆ ತ್ರೀ ಡೇಸ್ ಬ್ಯಾಕು, ಸಿಕ್ಕಾಪಟ್ಟೆ ಮಳೆ ಇತ್ತು ಅಲ್ಲಿ ಕೂಡ. ಸೊ ಮತ್ತೆ ಮಳೆ ನಿಂತ ತಕ್ಷಣ ಸೆಕೆ ಸ್ಟಾರ್ಟ್ ಆಗ್ತಾ ಇದೆ, ಹಾಗೆ ನಡೀತಾ ಇದೆ ವಿಚಿತ್ರ ಕರ್ನಾಟಕ ಹವಾಮಾನ ಅಲ್ವಾ. ತ್ರೀ not seven Umesh ಅವರೇ, ಬಾಬಾ ಏನು ಹೇಳ್ತಾರೆ ನೋಡೋಣ. ಸರ್ವವನ್ನು ನನಗೆ ಸಮರ್ಪಣೆ ಮಾಡಿ ನನ್ನ ಮನ್ ಜಪದಲ್ಲಿ ನಿರತನಾಗು ನೋಡು. ಆಗ ನೋಡಿ, ಕೆಲವು ಸಲ ನಾವು ನಮ್ಮ ಕೈ ಮೇಲೆ ಯೋಚನೆ ಮಾಡ್ತೀವಿ, ಅವ್ರ ಹಂಗೆ, ಅವು ಹಿಂಗೆ, ಇವ್ರು ಹಿಂಗೆ ಅಲ್ವಾ. ಕೆಲವು ಸಲ ಭಯ, ಫಿಯರ್ ಅಂದರೆ ಅಷ್ಟು, F E A R, false evidence appearing real ಅಂತ. ಅದು ಆಗುತ್ತೋ ಇಲ್ವೋ, ಅದಾಗೋ ಬಗ್ಗೆ ಭಾಳ ಭಯ ಪಡ್ತೀವಿ. ಭಯ ಪಟ್ಟು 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 ನಮಗೆ ಆರೋಗ್ಯ ಕೆಡಿಸ್ಕೊತಾ ಇರ್ತೀವಿ. ಸೊ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡಿ ಅಲ್ವಾ. ಹ್ಞೂ ನಿರಂತರವಾಗಿ ನಿರಂತರವಾಗಿ ನಂಗೆ ಸಮರ್ಪಣೆ ಮಾಡಿದರೆ ಖಂಡಿತ ನಿನಗೆ ಆನ್ಸರ್ ಸಿಗುತ್ತೆ ಅಂತ. ನಮ್ದು ಏನ್ರಿ ಇದೆ ಹೇಳ್ರಿ, ನಾವೇನು ಮಾಡಿದ್ರು ನ ಅಹಂ ಕರ್ತ ಹರಿಕರ್ತ, ನಾವು ಮಾಡಿದ್ದಾಗಿರಲ್ಲ. ನೀವೊಂದು ಒಂದು ರೂಪಾಯಿ ತೆಗೆದು ಭಿಕ್ಷುಕಾರಕ್ಕೆ ಕೊಟ್ಟರು ಕೂಡ ಅದು ಅವ್ರು ಕೊಡುವಂತ, ನೀವು ನೂರು ರೂಪಾಯಿ ತೆಗೆದು ಕೊಟ್ರು ಅಷ್ಟೇ ಅಲ್ವಾ. ಕೊಡೋಕೆ ಮನಸ್ಸಿಗೆ ಕೆಲವು ಜೇಬಲ್ಲಿ ದುಡ್ಡಿದ್ರೆ ಕೊಡೋಕ್ಕಾಗಲ್ಲ, ಏ ಏನು ಕೊಡ್ತೀನಿ ನಡಿ ಅಂತ ಹೋಗ್ತೀವಲ್ಲ, ಆ ಮನಸ್ಸನ್ನು ಹಾಕೋದು ಭಗವಂತನೇ. ಅದನ್ನು ನೀವು ಯೋಚಿಸ್ಕೊಳ್ಬೇಕು ಅಲ್ವಾ. ನ ಹಂ ಕರ್ತ ಹರಿಕರ್ತ ಅಂತ ನಿಮ್ಮ ತಲೆಯಲ್ಲಿದ್ದರೆ ನಿಮ್ಗೆ ಯಾವತ್ತೂ ಗರ್ವದ ಲವಲೇಶ ತಾಕೋಲ್ಲ. ಒಂದು ಸ್ವಂತ ಅನುಭವ ಇದು. ಗರ್ವ ಇಲ್ಲ ಅಂತ ಬ್ಯಾನರ್ ಹಾಕೊಂಡಿಲ್ಲ ನಾನು, ನಾನು ಓದಿದ ಸ್ಕ್ರಿಪ್ಚರ್ಸಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಉಮೇಶ್ ಅವರೇ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ರವಿ ಊರು ಹೇಳಿಲ್ಲ, four hundred and seventy nine, four seven nine. ಒಂದು ವಾರದಿಂದ ಕಾಯ್ತಾ ಇರ್ತೀರಿ ರವಿ ಅವರೇ, ನಿಮ್ಮಷ್ಟು ಕುತೂಹಲ ನಮಗೂ ಸಹ ಇದೆ. ಓಕೆ, ನೋಡೋಣ ಬಾಬಾ ಏನು ಹೇಳಕ್ ಹೊರಟಿದ್ದಾರೆ. ಸಮಸ್ಯೆ ನಿಮ್ಮಲ್ಲಿಯೇ ಇದೆ ರವಿ ಅವರೇ. ಮಂಗಳವಾರದಂದು ನಿನ್ನ ಭಾರ್ಯ ಶುಚಿಯಾಗಿ ಹನುಮಂತನ ವಿಗ್ರಹ ಸುತ್ತಲೂ ದಿನಕ್ಕೆ ಏಳು ಬಾರಿಯಂತೆ ಏಳು ಮಂಗಳವಾರಗಳು ಪ್ರದಕ್ಷಿಣೆ ಮಾಡಿದ ಆರೋಗ್ಯ ಉಂಟಾಗುತ್ತೆ. ನೋಡಿ, ಮಂಗಳವಾರ ಶನಿವಾರ ಎರಡು ವಾರಗಳು ಹನುಮಪ್ಪನ ವಾರ ಆಯ್ತಾ. ನಿಮ್ಮ ಮಿಸ್ಸಸ್ ಏನು ಮಾಡಬೇಕು ಅಂದರೆ ಏಳು ಮಂಗಳವಾರ ಪ್ರದಕ್ಷಿಣೆ ಮಾಡಬೇಕು ಅಂತ ಹನುಮಪ್ಪನ ಗುಡಿಗೆ. ಆ ಥರ ಬರ್ತಾ ಇದೆ ಅವರೇ ಆನ್ಸರು. ಓಕೆ, ನೆಕ್ಸ್ಟ್ Raju M G road M J Nagar ನೂರ ಹದಿನೈದು. ರಾಜು ಅವರೇ, ಹೊಸಪೇಟೆ ಮಳೆ ಆಗಿದೆಯಾ? ನಿನ್ನೆ ಹೊಸಪೇಟೆ ಅವ್ರಿಗೆ ಫೋನ್ ಮಾಡಿದ್ದೆ, ಅಲ್ಲಿ ಸ್ವಲ್ಪ ಮಳೆ ಇದೆ ಅಂತ ಹೇಳಿದ್ರು. ನೂರ ಹದಿನೈದು, ನಿಮ್ಮ ಸಂಕಲ್ಪವು ಎರಡು ತಿಂಗಳುಗಳಲ್ಲಿ ನೆರವೇರುವುದು. ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿ ಮಾಡಿದಲ್ಲಿ ನಿಮಗೆ ಬಾಬಾ ಕೃಪಾ ಕಟಾಕ್ಷ ಲಭಿಸುವುದು. ಬಂತು ನೋಡಿ ಆನ್ಸರ್ ಅಲ್ವಾ? ಮೂರಕ್ಕೆ ಒತ್ತು ಕೊಡ್ತಾರೆ ಬಾಬಾ. ಒಂದು ಸುಂದರಕಾಂಡ, ಇನ್ನೊಂದು ವಿಷ್ಣು ಸಹಸ್ರನಾಮ, ಆಯಿತಾ? ಆಮೇಲೆ ಇನ್ನೊಂದು ಅವರು ಯಾವಾಗಲೂ ಮಹಾಭಾರತ, ರಾಮಾಯಣ ಯಾವ್ದಾರು ಒಂದು ಸರ್ಗವನ್ನು ಓದ್ರಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಕೇಳ್ತಾರೆ, ಬಾಬಾ ಹೇಳಿದಂತೆ ಮಾಡಬೇಕಾ ನಾವು, ಅಥವಾ ನಮ್ಮ ಮನಸ್ಸಿಗೆ ನಿಧಾನ ಇಲ್ಲ? ಧರ್ಮಗ್ರಂಥಗಳು ಇರೋದೇ ಸಮಾಧಾನ ತಂದ್ಕೊಳ್ಳೋಕ್ಕೆ ಕಣ್ರಿ. ಬಾಬಾ ಹೇಳಿದ ಸಮಸ್ಯೆ ಕೇಳಿದ್ರೆ ಮಾತ್ರ ನೀವು ಓದಬೇಕು ಅಂತಿಲ್ಲ, ಖಂಡಿತ ಫ್ರೀ ಇದ್ದರೆ ನೀವು ಓದಿ ಆಯ್ತಾ? ಅನೂಪ್ ನಾಲ್ಕುನೂರ ಹದಿನೆಂಟು, four hundred and eighteen. Rahul Malali, okay, ಬಿಜಾಪುರಕ್ಕೆ ಬಂದಿದ್ದೀರಿ ಅಣ್ಣ ಅಂತ ಕೇಳಿದ್ರಿ. ಹೌದು ರಾಜು, ರಾಹುಲ್ ಕಾಣಕ್ಕಾಗಲಿಲ್ಲ, ಅರ್ಜೆಂಟಲ್ಲಿದ್ದೆ, ನನ್ನ ಸ್ನೇಹಿತನ ಮನೆಗೆ ಹೋಗ್ಬಿಟ್ಟು ತಿರ್ಗಾ ವಾಪಸ್ ಆದೆ ಬೆಂಗಳೂರಿಗೆ ಅಕ್ಕಲಕೋಟೆಯಿಂದ. Next time definitely will come Rahul. Four hundred and eighteen ನಿಮಿಷ. ಶಿರಡಿಗೆ ಹೋಗಬೇಕಾಗಿಲ್ಲ, ನಿನ್ನ ಹೃದಯವನ್ನು ದೇವಸ್ಥಾನವನ್ನು ಮಾಡಿಕೊಂಡು ನನ್ನ ನಾಮ ಜಪವನ್ನು ನಿತ್ಯ ಮಾಡುತ್ತಾ ಗುರುವಾರದಂದು ಏಳು ಜನರಿಗೆ ಅನ್ನದಾನ ಮಾಡಿದ್ರೆ ಜಯ ಲಭಿಸುತ್ತದೆ ಅಂತ ಬರ್ತಾ ಇದೆ ಅನೂಪ್ ಅವರೇ. ನೋಡಿ, ನಮಗೆ ಶಿರಡಿಗೆ ಹೋಗೋಕ್ಕೆ ಅವನ ಆಜ್ಞೆ ಬೇಕು ಒಂದು. ಎರಡನೇದೇನು ಅಂದರೆ ಕ್ರಯನೂ ಬೇಕು ಅಲ್ವಾ? ಪೈಸೆ ಇಲ್ದಂಗೆ ಏನು ನಡೆಯುತ್ತೆ? ಹತ್ತು ರೂಪಾಯಿ ಇಲ್ಲಾಂದರೆ ಕಂಡಕ್ಟ್ರು ಇಳಿಸ್ಬಿಡ್ತಾನೆ ಗಂಡಸರಿಗೆ, ಅಫ್ಕೋರ್ಸ್ ಇದು ಹೆಣ್ಮಕ್ಳಿಗೆ ಫ್ರೀ ಇದೆ, ಜನರಲಾಗಿ ಹೇಳ್ತಾ ಇದ್ದೀನಿ ನಾನು. ಹ್ಞೂ ದುಡ್ಡಿಂದಲೇ ಏನಿದೆ ರೀ ದುಡ್ಡು? ಮೊನ್ನೆ ಒಂದು ಮನಿ ಸಕ್ಸಸ್ ಕೋಚ್ ಅಂತ ಒಂದು ಕಾರ್ಯಾಗಾರ ಅಟೆಂಡ್ ಮಾಡಿದೆ ಯೂಟ್ಯೂಬಲ್ಲಿ. ಅವರು ಅದೇ ಹೇಳ್ತಾರೆ, ಯಾವಾಗಲೂ ಮನೆ ಬಗ್ಗೆ ನಾವು ಹಗುರವಾಗಿ ಮಾತಾಡಬಾರ್ದು ಅಂತ ಅಲ್ವಾ? ದುಡ್ಡಲ್ಲಿ ಏನಿದೆ ಏನೂ ಇಲ್ಲ ದುಡ್ಡು ಹಾಗೆ ಹೀಗೆ ಅಂತ ಅಲ್ವಾ? ಅದಕ್ಕೆ ನಾವು ಪುರಸ್ಕಾರ ಕೊಟ್ಟರೆ ನಮ್ಮ ಜೊತೆಗೆ ಅದು ಸಂಸ್ಕಾರಯುಕ್ತವಾಗಿ ನಮ್ಮನ್ನು ಶ್ರೀಮಂತವಾಗಿ ಮಾಡುತ್ತೆ. ಅದು ಮ್ಯಾನಿಫೆಸ್ಟೇಷನ್ ಅನ್ನೋದ್ರಲ್ಲಿ ಬರುತ್ತೆ. ಆ ಮ್ಯಾನಿಫೆಸ್ಟೇಷನ್ನಲ್ಲಿ ನಂಬಿಕೆ ಇರಬೇಕು ನಿಮಗೆ, ಅದ್ರ ಬಗ್ಗೆ ಕಟ್ಟ ಮಾಡೋಣ. ಮಾಡೋದಷ್ಟು ಬಹಳಷ್ಟು ಇದೆ ಸ್ನೇಹಿತರೆ, ಸಮಯದ ಅಭಾವ ಆಗ್ತಾ ಇದೆ. Okay, four eighteen Anoop answer ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. Next Ranganath sir four nought seven, ಊರು ಹೇಳಿಲ್ಲ ನೀವು ರಂಗನಾಥ್ ಅವರೇ. ನಾನ್ನೂರ ಏಳು ಏನು ಬರ್ತಾ ಇದೆ ನೋಡೋಣ. ಜವಾಬ್ದಾರಿಯಿಂದ ವ್ಯಾಪಾರ ಮಾಡು, ಯಾರಿಗೂ ಏನನ್ನು ಅನ್ನಬೇಡ. ಗುರುವಾರದಂದು ಏಳು ಜನಕ್ಕೆ ಅನ್ನದಾನ ಮಾಡು. ನೋಡಿ ಎಷ್ಟು ಸಾಮಾನ್ಯವಾಗಿ ಹೇಳಿದ್ದಾರೆ ಬಾಬಾ ಅಲ್ಲ, ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕು. ಯಾವುದೇ ಕೆಲಸ ಮಾಡಿದ್ರೆ ರಿಸ್ಕ್ ಇದೆ ಅಲ್ರಿ, ರಿಸ್ಕ್ ಇಲ್ಲ, ರಿಸ್ಕ್ ಎಲ್ಲದರಲ್ಲೂ ಇದೆ ಸ್ನೇಹಿತರೆ. ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಲಾರಿ ಗುದ್ದಿದ್ರು ಸಾಯ್ತೀವಿ ನಾವು ಅಲ್ವಾ? ರಿಸ್ಕ್ ಇಲ್ಲದೆ ಕೆಲಸ ಇಲ್ಲ. ನೀವು ಒಬ್ಬರ ಹತ್ರ ಕೆಲಸ ಮಾಡ್ಬೇಕಾದ್ರೆ ಕೆಲಸದಲ್ಲಿ ತೆಗಿತಾರೆ ಅನ್ನೋ ಭಯ ಇರುತ್ತೆ. ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಸಕ್ಸಸ್ ಆಗಿ ದುಡ್ಡು ಬರುತ್ತಾ ಇಲ್ಲ, ಇನ್ವೆಸ್ಟ್ಮೆಂಟ್ ವಾಪಸ್ ಕೈ ಸುಟ್ಕೊಳ್ತೀವ ಅಂತ ಇರುತ್ತೆ. ರಿಸ್ಕ್ ಇಲ್ಲದೆ ಕೆಲಸ ಇಲ್ಲ, ಹೌದಾ? ಪ್ರತಿಯೊಬ್ಬರು ರಿಸ್ಕ್ ತಗೊಳ್ಳೇಬೇಕು. ಬದುಕಿನ ಅವಿಭಾಜ್ಯ ಅಂಗ ರಿಸ್ಕ್, ಆಯಿತಾ? ಜವಾಬ್ದಾರಿಯಿಂದ ವ್ಯಾಪಾರ ಮಾಡುವಂತ ಬರ್ತಾ ಇದೆ ನಿಮಗೆ. ಯಾರಿಗೂ ಅನ್ನ ಬೇಡ. ನೋಡಿ ಮತ್ತೆ ಬಂತು ಬಾಬಾ ಅವರು ಇದೇ ಥರ ಸಣ್ಣ ಸಣ್ಣ ಸಮಸ್ಯೆಗಳನ್ನು ಸಾಲ್ವ್ ಮಾಡೋಕ್ಕೆ ಹೊರಟಿದ್ದಾರೆ. ಹೌದಾ ರಂಗನಾಥ್ ಅವರೇ? ನಾಲ್ಗೆ ತಿನ್ನಕ್ಕೆ, ಅನ್ನಕ್ಕೆ ಮತ್ತು ತಿನ್ನಕ್ಕೆ ಎರಡಕ್ಕೆ ಇಲ್ಲ, ನಾಲ್ಗೆ ಭಜಿಸಕ್ಕೂ ಇದೆ ಅಲ್ವಾ? ಇದನ್ನೊಬ್ಬ ಸಂತರು ಬಸ್ಸಲ್ಲಿ ಬರ್ಬೇಕಾದ್ರೆ ನಾನು ಹೇಳಿದರು ಅಲ್ವಾ?
ಸಾಯಿಸಬೇಕು, ಸಾಯಿಸಿದ್ರೆ ನಿಮಗೆ ಇದು ಅಂತೆಲ್ಲ ತಿಳ್ಕೊಳ್ಬೇಡಿ ಸ್ನೇಹಿತರೆ. ಹ್ಞೂ ಚಿತ್ರ ವಿಚಿತ್ರ ಹಿಂಸೆ ಅಂದರೆ ಬರೀ ನೀವು ಕೂನಿ ಮಾಡಬೇಕು ಅಂತಿಲ್ಲ. ಒಬ್ಬರಿಗೆ ನೀವು ತುಚ್ಛವಾಗಿ ಮಾತಾಡಿ ಕವಕ್ಕಾಗಿ ಅವಕ್ಕಾಗಿ ಕೊರತೆ ಕೋರೆಗಳಿಂದ ಮಾತಾಡಿದ್ದೆ ಆದರೆ ಅದು ಕೂಡ ಒಂಥರ ಹಿಂಸೆಗೆ ಸಮ ಅಲ್ವಾ? ನಾಲ್ಗೆ ತಿನ್ನೋದು ಭಜನೆ ಮಾಡೋಕ್ಕೂ ಇದೆ, ಅದನ್ನು ಮರಿಬೇಡಿ. ಹ್ಞೂ ಬಿಡಿ ಸ್ವಾಮಿ, ನಾಲ್ಗೆ ತಿನ್ನಕ್ಕೆ ಅನ್ನಕ್ಕೆ ಇದೆ ಅಂತ ಹೇಳಿದ್ರು ಒಬ್ಬರು ಹಿರಿಯರು. ನನ್ನ ಕಿವಿಯಲ್ಲಿ ಕುತ್ಕೊಂಡಿದೆ ಅದು. ಸೊ ತಕ್ಷಣ ನಾನು ಜ್ಞಾಪಿಸ್ಕೊಂಡೆ ಕೆಲವು ವ್ಯಕ್ತಿಗಳಿಂದ ಬೇಜಾರಾದಾಗ ಅಲ್ವಾ. ಸೊ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ರಂಗನಾಥ್ ಸರ್. ನೆಕ್ಸ್ಟ್ ವೀಕ್ ಮತ್ತೆ ಮತ್ತೆ ಕುತೂಹಲ ಅಂಶಕಾರಿ ಅಂಶಗಳಿಂದ ಬರೋಣ. ಓಕೆ, ಅವಸರ ಅವಸರವಾಗಿ ಕ್ಷಮಿಸ್ ಮುಗಿಸಿದ್ದೀನಿ ಅಂತ ಅಂದ್ಕೊಳ್ಬೇಡಿ ದಯಮಾಡಿ. ಸಾಕಷ್ಟು ಕೆಲಸಗಳು ಲೈನ್ಡ್ ಅಪ್ ಆಗಿರ್ತವೆ ನನಗೆ, ಆದ್ದರಿಂದ. ಓಕೆ ಸ್ನೇಹಿತರೆ, ಸಮಸ್ಯೆ ಮಾಡಿಕೊಟ್ಟದಕ್ಕೆ ಸಾಯಿಗೆ ಸಹಸ್ರ ವಂದನೆಗಳು. ಅತ್ಯದ್ಭುತ ದರ್ಶನ ಸ್ನೇಹಿತರೆ, ನಿಜವಾಗ್ಲೂ ಅವಟವೃಕ್ಷದ ಕೆಳಗೆ ಸ್ವಾಮಿ ಕುತ್ಕೊಂಡು ದರ್ಶನ ಮಾಡಿದ ವೃಕ್ಷವನ್ನು ನೋಡಿ ಮುಟ್ಟಿದಾಗಲಂತೂ ಆನಂದಮಯ ರೋಮಾಂಚನವಾಯಿತು. ಗುಡಿ ಬೇರೆ ಕಡೆಗಿದೆ, ಅದು ನಾನು ಗುಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಮಾಧಿ ಮಂದಿರ ಬೇರೆ ಕಡೆ ಇದೆ. ಅಕ್ಕಲಕೋಟೆಗೆ ವಿಜಾಪುರ ಹತ್ರ ಹೋದರೆ ಚಾನ್ಸ್ ಮಿಸ್ ಮಾಡ್ಕೊಳ್ಬೇಡಿ. ಸ್ವಾಮಿ ನನ್ನ ಮೂರನೇ ಸರ್ತಿ ಕರೆಸ್ಕೊಂಡ್ರು. ಆರಾರು ತಿಂಗಳಿಗೆ ಒಂದ್ಸಲ ಕರೆಸ್ಕೊಂತ ಬೇಡ್ಕೊಂಡು ಬಂದಿದ್ದೀನಿ. ನಾವು ಹೋಗ್ತೀವಿ ಅಂತ ಏನೂ ಇಲ್ಲ, ಅವ್ರು ಕರೆಸ್ಕೋಬೇಕು. ಸರ್ವೇ ಜನ ಸುಖಿನೋ ಭವಂತು. Om Sairam. Please take care all. ಮಳೆ ಬರ್ತಾ ಇದೆ, ಮರದ ಕೆಳಗಡೆ ಎಲ್ಲ ನಿಲ್ಲಬೇಡಿ. ಓಕೆ, ಮಳೆ ನಿಂತ ಮೇಲೆ ಅಂಗಡಿ ಹತ್ರ ಇದ್ದು ಮನೆಗೆ ಹೋಗಿ ಕೆಲಸಗಳು ಮುಗಿಸ್ಕೊಂಡು. ಸೊ ಮಳೆಯ ಬೆಳೆಗಳನ್ನ ಸಕಾಲದಲ್ಲಿ ಆಗಬೇಕಾದ್ರೆ ನಮ್ಮ ಆಲೋಚನೆಗಳು ಚೆನ್ನಾಗಿದ್ದರೆ ಆಗ್ತವೆ. ಕೆಲವರು ಮಹಾತ್ಮರಿಗೆ ಹೇಳೋದನ್ನು ನಾವು ಕೇಳಿದ್ದೀವಿ ಅಲ್ವಾ, ಇಂಥ ಪುಣ್ಯಾತ್ಮನಿಂದಲೇ ಮಳೆ ಬೆಳೆ ಅಂತ ಅಲ್ವಾ. ಯಾಕೆ ಹೇಳಿ? ಗುಣಗಳು ಅಲ್ವಾ, ಸಕಾರಾತ್ಮಕ ಗುಣಗಳಿಂದ ನಾವು ಇದ್ದೊಡೆ ಭಗವಂತನಲ್ಲಿ ಹತ್ರ ಆಗ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ವೀಕ್ ಮತ್ತೆ ಕಾಣೋಣ ಐವತ್ತೊಂದನೇ ಭಾಗಕ್ಕೆ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಇವತ್ತೆಲ್ಲಿ ಮಿಸ್ ಆಗಿಬಿಡುತ್ತೋ ಅಂತ ಇದ್ದೆ, ಸ್ವಾಮಿ ನಡೆಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. Please take care all. Om Sairam.